ಬಿ. ಸರೋಜಾದೇವಿ ಅಂತ್ಯ ಸಂಸ್ಕಾರಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಸರೋಜಾದೇವಿ ತಾಯಿ ಸಮಾಧಿ ಪಕ್ಕದಲ್ಲಿಗೆ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ಜೆಸಿಬಿ ಮುಖಾಂತರವಾಗಿ ಅಂತ್ಯಕ್ರಿಯೆ ಸ್ಥಳದ ಸ್ವಚ್ಛತೆ ಮಾಡಲಾಗ್ತಾ ಇದೆ. ಒಕ್ಕಲಿಗ ಸಂಪ್ರದಾಯದಂತೆ ಈ ವಿಧಿವಿಧಾನಗಳು ನಡೆಯಲಿದೆ. ಗಣ್ಯರು ಆಗಮಿಸುವಂಥ ಹಿನ್ನೆಲೆಯಲ್ಲಿ ಬ್ಯಾರಿಕೇಡ್ ಹಾಗೂ ಪಾರ್ಕಿಂಗ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹುಟ್ಟೂರಿನ ಗ್ರಾಮಸ್ಥರು, ತಾಲೂಕು ಆಡಳಿತದಿಂದ ಅದಕ್ಕೆ ಅಂತ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಸೊ ಅವರ ಹುಟ್ಟೂರಿನಲ್ಲೇ ಅಂತಿಮ ಸಂಸ್ಕಾರವನ್ನು ನೆರವೇರಿಸಲಾಗತ್ತೆ. ಅವರ ತಾಯಿಯ ಸಮಾಧಿಯ ಪಕ್ಕದಲ್ಲಿಯೇ ಈ ಒಂದು ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ಅದಕ್ಕೆ ಅಂತ ಸಿದ್ಧತೆಗಳಾಗ್ತಾ ಇರೋದನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇದು ಅವರ ಸ್ವಂತ ಊರು, ಸೊ ಅವರದ್ದೇ ಜಾಗ. ಅಲ್ಲಿಗೆ ಈ ಒಂದು ಅಂತಿಮ ವಿಧಿವಿಧಾನವನ್ನು ನೆರವೇರಿಸೋದಕ್ಕೆ ಕುಟುಂಬಸ್ಥರು ನಿರ್ಧರಿಸಿದ್ದಾರೆ. ಸಹಜವಾಗಿಯೇ ಹಿರಿಯ ನಟಿ ಸಾಧನೆಗಳನ್ನು ಮಾಡಿದ್ದಾರೆ, ಅನೇಕ ಪ್ರಶಸ್ತಿಗಳು ಇವರಿಗೆ ಲಭಿಸಿದೆ. ಹಾಗಾಗಿ ಇವರಿಗೆ ಸರ್ಕಾರಿ ಗೌರವದೊಂದಿಗೆ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಬೇಕು ಅನ್ನೋದೊಂದು ಬೇಡಿಕೆ ಅಭಿಮಾನಿಗಳಿಗೆ, ಹಾಗೆಯೇ ಚಿತ್ರರಂಗದವರಿಗೆ. ಹಿರಿಯ ನಟಿ ಆಗಿದ್ರು, ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ, ಹೆಸರು ಮಾಡಿದ್ದಾರೆ. ಆಗಿನ ಕಾಲದಲ್ಲಿಗೆ ಇಂಥ ಊರಿನಿಂದ ಬಂದು ತಮಿಳುನಾಡು ಇಲ್ಲೆಲ್ಲ ಹೆಸರು ಮಾಡೋದು ಅಷ್ಟು ಸುಲಭ ಅಲ್ಲ. ಸೊ ಈ ರೀತಿಯಾಗಿ ಸಾಧನೆ ಮಾಡಿದ್ದವರಿಗೆ ಸರ್ಕಾರಿ ಗೌರವ ಸಲ್ಲಬೇಕು ಅನ್ನುವಂಥದ್ದು ಬೇಡಿಕೆ. ಹಾಗಾಗಿ ಮಾತುಕತೆ ನಡೀತಾ ಇದೆ ಅದ್ರ ಬಗ್ಗೆ ಅಂತ ಅವರ ಪುತ್ರ ಹೇಳಿದ್ದಾರೆ.